ನಮಸ್ಕಾರ ಎಲ್ರಿಗೂ. ನನ್ನ ಹೆಸರು ಭಾಷಾ ಅಂತ. ನಾನು ತುಂಬ ವೀಕ್ ಆಗಿರ್ತಾ ಇದ್ದೆ, ಊಟ ಸೇರ್ತಾ ಇರಲಿಲ್ಲ, ನಿದ್ದೆ ಬರ್ತಾ ಇರಲಿಲ್ಲ, ಎಲ್ಲೂ ವಾಕಿಂಗ್ ಹೋಗೋಕ್ಕೂ ಆಗ್ತಾ ಇರಲಿಲ್ಲ. ನನಗೆ ಶುಗರ್ ಇದೆ. ಈ ಶುಗರ್ ಇರೋದ್ರಿಂದ ನಾನು ಆ, ಒಂದು ಕಿಲೋಮೀಟ್ರ್ ವಾಕಿಂಗು ಆಗ್ತಾ ಇರಲಿಲ್ಲ. ನನಗೆ ಹದಿನೆಂಟು ವರ್ಷ ಆಗಿದೆ ಶುಗರ್ ಬಂದು. ಮೊದಲು ಮೊದಲು ಒಂದು ಮೂರು ಕಿಲೋಮೀಟ್ರು, ಐದು ಕಿಲೋಮೀಟ್ರು ಈ ಥರ ಎಲ್ಲ ವಾಕ್ ಮಾಡ್ತಿದ್ದೆ. ಈಗೀಗ ನನಗೆ ಒಂದು ಕಿಲೋಮೀಟ್ರು ಹೋಗೋಕ್ಕಾಗ್ತಾ ಇರಲಿಲ್ಲ. ಈ ಥರ C B D ಈ ಆಯಿಲ್ ಬಗ್ಗೆ ನನಗೆ ಗೊತ್ತಾಯಿತು. ಈ C B D ಆಯಿಲಿಂದ ಗೊತ್ತಾದಾಗಿಂದ ಈ C B D oil ತೊಗೊಂಡು ನಾನು ಯೂಸ್ ಮಾಡ್ತಾ ಇದ್ದೆ. ಎರಡು ದಿವಸ ಯೂಸ್ ಮಾಡಿದೆ, ನನಗೆ ಮೈಯಲ್ಲೆಲ್ಲ ಎನರ್ಜಿ ಬಂದ್ಬಿಡ್ತು. ಆಮೇಲೆ ಒಂದು ಐದು ದಿವಸ ಮಾಡಿದ ತಕ್ಷಣ ಐದು ಕಿಲೋಮೀಟ್ರ್ ವಾಕಿಂಗ್ ಮಾಡೋಕ್ಕೆ ಶುರು ಆಗಿದ್ದೀನಿ. ಊಟ ಚೆನ್ನಾಗಿ ಮಾಡ್ತಾಯಿದ್ದೀನಿ. ನನಗೆ ಇದು ಇದ್ರ ಬಗ್ಗೆ ತುಂಬ ನಂಬಿಕೆ ಬಂದ್ಬಿಟ್ಟಿದೆ. ಆದರೆ ಎಲ್ಲರೂ ಒಳ್ಳೆ ರಿಸಲ್ಟ್ ಹೇಳ್ತಾ ಇದ್ದಾರೆ. ನನ್ನ ಕಡೆಯಿಂದನೂ ಒಳ್ಳೆ ರಿಸಲ್ಟ್ ಇದೆ. ಎಲ್ಲರೂ ಏನು ಸಂಕೋಚ ಇಲ್ದಿರ ತಗೋಬೋದು. ಅಂದರೆ ಇದ್ರದ್ದು ಏನು ಬಾಯಲ್ಲಿ ಬರೀ ನೀರು ಹಾಕ್ಕೊಂಡಂಗೆ ಇರುತ್ತೆ ಅಷ್ಟೇ, ಔಷಧಿ ಅಂತ ಅನ್ಸೋದೇ ಇಲ್ಲ. ಇದು ಔಷಧಿನೂ ಅಲ್ಲ, ಬರೀ ಸಪ್ಲಿಮೆಂಟ್ರಿ. ತುಂಬ ಚೆನ್ನಾಗಿದೆ, ಎಲ್ಲರೂ ಯೂಸ್ ಮಾಡ್ಬೋದು. ಎಲ್ಲರೂ ಯೂಸ್ ಮಾಡಿ, ಆ, ಎಲ್ಲರೂ ಶಕ್ತಿವಂತರಾಗಿ.